ಈ ಸಾಕ್ಷಿಯಲ್ಲಿ ಸರ್ ದರ್ಶನ್ ಶರ್ಟ್ ಮೇಲಿರುವಂತಹ ಕಲೆಗಳು ಮತ್ತೆ ಆ ಕೊಲೆ ಆರೋಪಿ ಏನಿದೆ, ಕೊಲೆ ಆಗಿದ್ದಾನೆ ರೇಣುಕಾಸ್ವಾಮಿ, ಅವಂದು ಕೂಡ ಮ್ಯಾಚ್ ಆಗಿದೆ, DNA match ಆಗಿದೆ, ಜೊತೆಗೆ ಅವನ ಚಪ್ಪಲಲ್ಲಿ ಇರುವಂತಹ ಮಣ್ಣು, ಶೆಡ್ ಅಲ್ಲಿರೋದು ಎಲ್ಲದೂ ಕೂಡ ಮ್ಯಾಚ್ ಆಗಿದೆ.
ಅವ್ರು ಹೇಳೋ
ನೀವು ಹೇಗೆ ಹೇಳ್ತೀರಿ?
ಆಯಿತು ಆಯಿತು, ಇದೆಲ್ಲ ಅದ್ರಲ್ಲಿ ಏನು ಪ್ರೊಫೈಲ್ ಇದೆ ಈಗ? ಇದು ನನ್ನ ಶರ್ಟು, ಇದು ಎಲ್ಲೋ ರಿಕವರಿ ಮಾಡಿದ್ದಾರೆ. ಇದರಲ್ಲಿ ನನ್ನ ಪ್ರೊಫೈಲು ಇರಬೇಕಲ್ಲ, ಬರೀ ರಕ್ತ ಬಿದ್ದರೆ ಮಿಕ್ಸ್ಡ್ ಪ್ರೊಫೈಲ್ ಇರಬೇಕು. ನನ್ನ ಸ್ವೆಟ್ಟು ಹಿಂಗೆ ಟಚ್ ಮಾಡಿದರೆ ಟಚ್ DNA, ಅದು ಚೈನ್ ಆಫ್ ಕಸ್ಟಡಿ, ರಿಕವರಿ ಮಾಡಿದ್ದು ಯಾರು, ಕಳಿಸಿದ್ದು ಯಾರು, ಎಲ್ಲಿ ಇಟ್ಟಿದ್ರು, ಇದು ಎಲ್ಲ ಫೈನಲ್ ಏನಲ್ಲ, ಟೆಸ್ಟ್ ಮಾಡಬೇಕಲ್ಲ ಪ್ರತಿಯೊಂದು.
ಹ್ಮ್
ಈಗ ಹೇಳಿದ್ದೆಲ್ಲ ಸಾಕ್ಷಿನಾ?
ಹ್ಮ್
ಈಗ ಪೊಲೀಸರು ಏನು ಚಾರ್ಜ್ ಶೀಟ್ ಹಾಕಿದ್ದಾರೆ ಅದನ್ನ ಹೆಸರು ಮೆಟೀರಿಯಲ್ ಎವಿಡೆನ್ಸ್ ಅಲ್ಲ. ಬಾಕ್ಸಲ್ಲಿ ನಿಂತ್ಕೊಂಡು ಏನು ಹೇಳ್ತಾರೋ ಅದರ ಹೆಸರೇ ಟೆಸ್ಟಿಮೋನಿ ಅಥವಾ ಸಾಕ್ಷಿ ಅಂತಾರೆ. ಅದರಲ್ಲಿ ಡಾಕ್ಯುಮೆಂಟ್ರಿ ಎವಿಡೆನ್ಸು, ಓರಲ್ ಎವಿಡೆನ್ಸ್ ಅಂತ ಇರುತ್ತೆ. ಪ್ರತಿಯೊಂದನ್ನು ಟೆಸ್ಟಿಂಗ್ ಮಾಡೋದು. ಟೆಸ್ಟಿಂಗ್ ಅಂದರೆ ಅವ್ರು ಚೀಫ್ ಹೇಳ್ತಾರೆ, ನಾವು ಕ್ರಾಸ್ ಮಾಡ್ತೀವಿ.
ಹ್ಮ್
ಎಸ್ ಅಂದರೆ ಎಸ್ ಅಂತ ಹೇಳ್ತೀವಿ. ಫ್ಯಾಕ್ಟು ಫಿಕ್ಷನ್ ಆಗುತ್ತೆ, ಫಿಕ್ಷನ್ನು ಫ್ಯಾಕ್ಟ್ ಆಗುತ್ತೆ.
ಹ್ಮ್
ಅದು ಟೆಸ್ಟಿಂಗ್ ಮಾಡಿದರೆ ಗೊತ್ತಾಗುತ್ತೆ. ಅದು ಏನಾಗುತ್ತೆ, ಈಗ ಬಾಕ್ಸಲ್ಲಿ ಯಾರು ಇರ್ತಾರೆ, DNA expert ಬರ್ತಾರೆ. ಅದೇನು ಸುಮ್ಮನೆ ಒಂದು ನೀವು ಹೇಳಿದ್ದೆಲ್ಲ ಕರೆಕ್ಟ್ ಅಂತ ಹೇಳಿ ಕಳಿಸ್ತೀವ ನಾವು?
ಹ್ಮ್
ಒಂದು ಕಾಮ, ಒಂದು ಫುಲ್ ಸ್ಟಾಪು, ಒಂದು ಒಂದು ಪದಕ್ಕೂ 100 ಕ್ವಶನ್ ಬರುತ್ತೆ.
ಹ್ಮ್
ಅದಕ್ಕೆ ಮೆಟೀರಿಯಲ್ಸ್ ಇದೆ, ಸೈನ್ಸ್ ಇದೆ, it's all. ಈಗ ಇದು ಕ್ರಾಸ್ ಎಕ್ಸಾಮಿನೇಷನ್ ಅನ್ನೋದು ಬಾಕ್ಸಿಂಗ್. ಸೊ ವಿಟ್ನೆಸ್ ನಮಗೆ ನಾಕೌಟ್ ಕೊಡ್ತಾರೆ ಇಲ್ಲ ನಾವು ನಾಕೌಟ್ ಕೊಡ್ತೀವ ಅನ್ನೋದು ಒಂದು ಎಫೆಕ್ಟಿವ್ ಕ್ರಾಸ್ ಎಕ್ಸಾಮಿನೇಷನ್ ಅಂದರೆ ಬಿದ್ದುಬಿಡುತ್ತೆ.
ಹ್ಮ್
ಇದೆಲ್ಲ ನಾನು ಮಾಡಿದ್ದೀನಿ. ಇದೇ ಎಷ್ಟು ನಾನು ನಡೆಸಿರೋ ಕೇಸಲ್ಲಿ DNA ಇದೆ, ಡಿಜಿಟಲ್ ಇದೆ, ಎಲ್ಲ ಇದೆ, ಅಕ್ಯೂಟಲ್ ಆಗುತ್ತೆ.
ಎಲ್ಲವನ್ನು ಗೆದ್ದಿದ್ದೀರಿ.
ಹೌದೌದು, ರೀಸೆಂಟಾಗಿ ಒಂದು ಕೇಸ್ ಅಕ್ಯೂಟಲ್ ಆಯಿತು. ಅದು ಭಾರಿ ಇದಕ್ಕಿಂತ ಇದು ಏನು ಕಂಪೇರ್ ಮಾಡಿದರೆ ಏನೂ ಇಲ್ಲ.
ಹ್ಮ್
ಆ ಕೇಸು ಫುಲ್ಲು ಕಂಟೆಸ್ಟ್, ಅದರಲ್ಲಿ DNA digital ಒಳಗಡೆ ಹೋಗ್ತಾರೆ, ಹೊರಗೆ ಬರ್ತಾರೆ, ಅದು ಎವಿಡೆನ್ಸು ಇದರಲ್ಲಿರೋ ಫ್ಲೂಯಿಡ್ ಅಲ್ಲಿ ಬಿದ್ದಿದೆ, DNAಗೆ ಹೋಗಿದೆ, ಪೊಲೀಸರು ಎಲ್ಲನೂ ಫುಲ್ಲು 100ಕ್ಕೆ 100 ಕಂಟೆಸ್ಟು.
ಹ್ಮ್ ಹಾಗಾದ್ರೆ ಈ ದರ್ಶನ್ ಕೇಸ್ನಲ್ಲಿ ಸಿಕ್ಕಿರುವಂತ ಎಲ್ಲ ಎವಿಡೆನ್ಸು ವೇಸ್ಟ್ ಅಂತ ಹೇಳಿ ಹೇಳೋದ ನೀವು ಹೇಗೆ?
ನೋಡಿ, ಅವ್ರ ಬಗ್ಗೆ ಕೇಳಬೇಡ, ಬರೀ ಇದು ಇವ್ರ ಬಗ್ಗೆ ಮಾತ್ರ ಕೇಳಿ.
ಹ್ಮ್
ದರ್ಶನ್ಗೆ ನಾನು ಲಾಯರ್ ಅಲ್ಲ, ನಾನು ಯಾಕೆ ಹೇಳೋದು?
ಹ್ಮ್
ಅವ್ರ ಲಾಯರ್ಗಳು ಮಾಡ್ಕೊಳ್ಳಿ. ನಾನು ಹೇಳೋದು ಪವಿತ್ರ ಪವಿತ್ರ ತಪ್ಪು ಮಾಡಿಲ್ಲ, ಹೊರಗೆ ಬರ್ತಾರೆ.
ಓಕೆ.
ಈಗ ಒಂದು ವರ್ಷಕ್ಕೆ ಮೇಲೆ ಆದರೆ ಇದು ಜಡ್ಜ್ಮೆಂಟ್ ಬರುತ್ತೆ. ನಾನೇ ನಡೆಸಿದರೆ ನೀವು ಬಂದು ಕೇಳಿ, ಸಾರ್ ಆವತ್ತು ಹೇಳಿದ್ರಲ್ಲ ಏನಾಯ್ತು ಅಂದು, ಗೆದ್ದುಬಿಟ್ಟೆ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಗೆದ್ದುಬಿಟ್ಟೆ ಅಂತ ಹೇಳ್ತೀನಿ. ಇಲ್ಲ ಟ್ರಯಲ್ ನಡೆಸುವಾಗ ಏನೇನಾಗುತ್ತೆ ನೋಡಿ, ಅವರು ಪೊಲೀಸರು ಚಾರ್ಜ್ ಶೀಟ್ ಹಾಕಿದ್ದಾರೆ, ಎವಿಡೆನ್ಸ್ ಇದೆ, ಹೆಂಗೆ ಕ್ರಾಸ್ ಮಾಡ್ತೀವಿ ಅಂತ ಹೇಳಿ.
ಈಗ ಇಮಿಡಿಯೇಟ್ ನೆಕ್ಸ್ಟ್ ಸ್ಟೆಪ್ ಏನು ಸರ್ pavithra gowda ಪರವಾಗಿ ಅಂತ?
ನಾವು ಈಗ ನನ್ನನ್ನು ಕೇಳಿದರೆ, ಈಗ ದುಡ್ಡು ಕಾಸಿರೋರು ಶಾಪಿಂಗ್ ಮಾಡೋ ಥರ ಲಾಯರ್ಗಳನ್ನ ಶಾಪ್ ಮಾಡ್ತಾರೆ, ನೋಡ್ತಾರೆ. ಈ ಲಾಯರ್ ಸರಿ ಇಲ್ಲ ಅಂದರೆ ಅಲ್ಲಿ ಹೋಗ್ತಾರೆ, ಅಲ್ಲಿ ಸರಿ ಇಲ್ಲ ಅಂದರೆ ಅಲ್ಲಿ ಹೋಗ್ತಾರೆ. ಎಕ್ಸ್ಪೀರಿಯನ್ಸ್ಡು. ಈಗ ಮುತ್ತಪ್ಪ ರಾಯ್ ಇದ್ದರು, ಮುತ್ತಪ್ಪ ರಾಯಿಗೆ ಟ್ರಯಲ್ ಅಂದರೆ ಬಾಲನೆ. ಅವರು ಸಾಯೋ ತನಕ ಎಲ್ಲ ಕ್ರಿಮಿನಲ್ ಕೇಸ್ಗೂ ನಾನೇ ಲಾಯರು. ಅಂದರೆ very intelligent, powerful, very brainy. ಅವರು ಯಾವ ಲಾಯರು ಏನು ಅಂದು ಮುತ್ತಪ್ಪರಾಯಿಗೆ ಗೊತ್ತು. ಇವ್ರಿಗೂ ನಟ ನಟಿಯರು, ಇವ್ರಿಗೆ ಸಿನಿಮಾ ಗ್ಲ್ಯಾಮರು, ಯಾರು ಏನು ಹೇಳ್ತಾರೆ ಆ ಮಾತೆ ಕೇಳಿಕೊಂಡು ಹೋಗ್ಬೋದು. ಕೊನೆವರೆಗೆ ನಾನು ಇದ್ದರೆ ಅಯ್ಯಮ್ಮ ಅವರಿಗೆ ಬರ್ತಾರೆ.
ಅಂದ್ರೆ ಇಷ್ಟೆಲ್ಲ ಸಾಕ್ಷಿಗಳಿದ್ರು ಕೂಡ pavithra gowda Darshan ಅವರ ಸಂಬಂಧ ಬಗ್ಗೆ ಕೂಡ ಅವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೊಂಡಿದ್ರು.
ಅದೆಲ್ಲ ಕನೆಕ್ಷನ್ನೇ ಆಗೋದಿಲ್ಲ. ಒಂದು ಕ್ರೈಮ್ ಆದರೆ ಇದು ಒಂದು ಕೊಲೆ ಆಗಿದೆ, ಕನೆಕ್ಷನ್ ಹೆಂಗೆ ಕೊಡ್ತಾರೆ? ಹೂಗೆ ಮೇಲೆ ಹೇಳಿದರೆ ಸೊ ಸಂಬಂಧ ಇತ್ತು, ಇನ್ಸ್ಟಾಗ್ರಾಮು, ಫೇಸ್ಬುಕ್, ವಾಟ್ಸಪ್ಪು, ಸ್ಟ್ಯಾಟಸ್ಸು, ಅವನು ಇದು ಕಳಿಸ್ದ, ಇವನು ಅದು ಕಳಿಸ್ದ, ಅದಕ್ಕೆ 108 ಪ್ರಶ್ನೆ ಇದೆ. ಅದಕ್ಕೆ 108 ಪ್ರಶ್ನೆ ಇದೆ. ಅದರಲ್ಲಿ ಡಿಜಿಟಲ್ ಎವಿಡೆನ್ಸ್ ಹೆಂಗೆ ಬರುತ್ತೆ, ಅದಕ್ಕೆ ಏನೇನು ಮಾಡಬೇಕಂದು ಎಲ್ಲ ನಮಗೂ ಗೊತ್ತಿರುತ್ತೆ. ಈಗ ಮೆಡ್ರಾಸಲ್ಲಿ ಈಗ ಒಂದು ಫೈಲು ಓದ್ತಾ ಇದ್ದೀನಿ, ಒಂದು ಆರ್ಗ್ಯುಮೆಂಟ್ ಆಯಿತು, ಮತ್ತೆ 20 ಅದರಲ್ಲಿನೂ ಇದೆ. ಟ್ರಿಪಲ್ ಮರ್ಡ್ರು, ಗನ್ ಶಾಟ್ ಆಗಿದೆ, ಗನ್ ರಿಕವರಿ ಆಗಿದೆ, DNA prove ಆಗಿದೆ, ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟು, ಡಿಜಿಟಲ್ ಎವಿಡೆನ್ಸ್ ಎಲ್ಲ. ನಾನು I am going to win that case.
ನಿನ್ನೆ ಕೂಡ pavithra gowda ಅವರ ಮನೆಗೆ ಹೋಗಿ ಅವರನ್ನ ಕರ್ಕೊಂಡು ಬರುವಂತ ಸಂದರ್ಭದಲ್ಲಿ ನೀವು ಅಲ್ಲೇ ಇರ್ತೀರಿ. ಕೊನೆಯದಾಗಿ ಅಂದ್ರೆ ನಿಮ್ಮ ಮತ್ತೆ pavithra gowda ಅವರ ನಡುವೆ ಏನ್ ಮಾತಾಡ್ಕೊಂಡ್ರಿ? ಏನಾದ್ರು ಹೇಳಿದ್ರ ಬೇಗ ಹೊರಗಡೆ ಕರ್ಕೊ ಬನ್ನಿ ಅಂತ ಏನಾದ್ರು ರಿಕ್ವೆಸ್ಟ್ ಮಾಡಿದ್ರ ನಿಮ್ಮನ್ನ, ಹೇಗೆ ಅಂತ pavithra gowda?
ನೋಡಿ, ಒಂದು ಲಾಯರ್ಗೂ ಕಕ್ಷಿಗಾರರಿಗೂ ಇರೋ ಸಂಭಾಷಣೆ ಸೀಕ್ರೆಟ್, ಅದನ್ನೆಲ್ಲ ಹೆಂಗೂ ಒಬ್ಬರಿಗೆ ಹೇಳೋಕ್ಕಾಗುತ್ತೆ. ಆಯಮ್ಮ ಏನೋ ಹೇಳಿರ್ತಾರೆ, ನಾನು ಏನೋ ಹೇಳಿರ್ತೀನಿ. ಅದು ಒಂದು ಕ್ಲೈಂಟು ಅಡ್ವೊಕೇಟ್ ಮಧ್ಯದಲ್ಲಿರೋ ಒಂದು ಸೀಕ್ರೆಟ್, ಅದು ರಹಸ್ಯ, ಅದನ್ನ ಹೆಂಗೆ ಹೇಳಕ್ಕೆ ಬರುತ್ತೆ?
ಆಬ್ವಿಯಸ್ಲಿ ಅಲ್ಲ, ಹೊರಗಡೆ ಕರ್ಕೊ ಬನ್ನಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಏನು ಮಾಡ್ಕೊಳ್ಳಿಲ್ವಾ ಸರ್?
ಅದೆಲ್ಲ ಸೀಕ್ರೆಟು.
ಹ್ಮ್
ನಾನು ಮಾತಾಡಿದ್ದು ನಿಜ, ಅವ್ರ ಮನೆಗೆ ಹೋಗಿದ್ದು ಕೂಡ ನಿಜ.
ಹ್ಮ್
ಹೋಗಿ ಮಾತಾಡಿದ್ದು ಏನು ಮಾತಾಡಿದ್ವಿ ಒಂದು ಹೊರಗೆ ಹೇಳೋಕ್ಕಾಗತ್ತೆ? ಹಾಗಂದ್ರೆ ನನ್ನ ಕ್ಲೈಂಟನ್ನು ಹೆಂಗೆ ಕಾಪಾಡ್ತೀನಿ ನಾನು ಎಲ್ಲ ಹೇಳ್ಬಿಟ್ರೆ?
ಹ್ಮ್.
ಅದು ರಹಸ್ಯ.